ನಮ್ಮಲ್ಲಿ ಪ್ರಾಥಮಿಕ ಶಿಕ್ಷಣ ಇಲಾಖೆ ಅಂತ ಇರೋದೇ ಮಕ್ಕಳಿಗೆ ಕನ್ನಡ ಭಾಷೆಯ ಮೂಲ ಅಕ್ಷರ ಮತ್ತು ಓದು ಗೊತ್ತಾಗ್ಲಿ ಅಂತ. ಆದ್ರೆ ಕೊಪ್ಪಳದಲ್ಲಿ ಏಳನೇ ಕ್ಲಾಸ್ ಪಾಸ್ ಆಗಿ ಹೈಸ್ಕೂಲ್ಗೆ ಬಂದ್ರೂ ಸಾವಿರಾರು ಮಕ್ಕಳಿಗೆ ಕನ್ನಡ ಓದಲು ಮತ್ತು ಬರೆಯೋಕೆ ಬರಲ್ವಂತೆ.
ಹೈಸ್ಕೂಲ್ಗೆ ಬಂದ್ರೂ ಏಳು ಸಾವಿರ ಮಕ್ಕಳಿಗೆ ಬರಲ್ಲ ಕನ್ನಡ. Koppala ಜಿಲ್ಲೆ ಶಿಕ್ಷಣ ಇಲಾಖೆಯಿಂದ ಶಾಕಿಂಗ್ ವರದಿ. Koppala ಅಭಿವೃದ್ಧಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆಗಳಲ್ಲಿ ಇದು ಕೂಡ ಒಂದು. ಅದರಲ್ಲೂ ಎಸ್ಎಸ್ಎಲ್ಸಿ ಪಿಯುಸಿ ರಿಸಲ್ಟ್ ಬಂದಾಗಂತೂ ರಿಸಲ್ಟ್ ಕೆಳಗಿಂದ ನೋಡೋದೇ ಇಲ್ಲಿನವರಿಗೆ ರೂಢಿಯಾಗಿದೆ. ಇಂತಹ ಹೊತ್ತಲ್ಲೇ ಈಗ ಮತ್ತೊಂದು ಆಘಾತಕಾರಿ ಅಂಶ ಬಯಲಾಗಿದೆ. ಜಿಲ್ಲೆಯ ಹೈಸ್ಕೂಲ್ಗಳಲ್ಲಿ ಓದುತ್ತಿರುವ ಏಳು ಸಾವಿರಕ್ಕೂ ಹೆಚ್ಚಿನ ಮಕ್ಕಳಿಗೆ ಕನ್ನಡ ಕೂಡ ಓದಲು ಬರೆಯಲು ಬರಲ್ವಂತೆ. ಹೌದು, ಪ್ರತಿ ಬಾರಿ ಜಿಲ್ಲೆಯಲ್ಲಿ ಎಸ್ಎಸ್ಎಲ್ಸಿ ರಿಸಲ್ಟ್ ಕಮ್ಮಿ ಬರ್ತಿರೋದು ಯಾಕೆ ಅಂತ ಜಿಲ್ಲಾ ಶಿಕ್ಷಣ ಇಲಾಖೆ ಕಾರಣ ಹುಡುಕಲು ಮುಂದಾಯಿತು. ಆಗ ಗೊತ್ತಾಗಿದ್ದೇನಂದ್ರೆ, ಕಳೆದ ಜೂನ್ ಜುಲೈ ತಿಂಗಳಲ್ಲಿ ಹೈಸ್ಕೂಲ್ಗೆ ಸೇರಿದ ಸುಮಾರು ಏಳು ಸಾವಿರಕ್ಕೂ ಹೆಚ್ಚಿನ ಮಕ್ಕಳಿಗೆ ಓದೋಕೆ ಬರೆಯೋಕೆ ಬರಲ್ವಂತೆ. ಅನೇಕರಿಗಂತೂ ಕೂಡಿಸೋ ಮತ್ತು ಕಳೆಯೋ ಲೆಕ್ಕ ಕೂಡ ಬರಲ್ವಂತೆ.
ಮಕ್ಕಳ ಶೈಕ್ಷಣಿಕ ಮಟ್ಟ ಏನಿದೆ ಅನ್ನೋದ್ರ ಬಗ್ಗೆ ನಾವು ಪ್ರೌಢಶಾಲೆಯವರ ಮುಖಾಂತರ ಅಧ್ಯಯನ ಮಾಡಿದೆವು ಸರ್. ಅಧ್ಯಯನ ಮಾಡಿದಾಗ ಮಕ್ಕಳಲ್ಲಿ ಏಳು ಸಾವಿರ ಮಕ್ಕಳಿಗೆ ಭಾಷೆ ಅಂದರೆ ಕನ್ನಡ, ಇಂಗ್ಲೀಷ್, ಹಿಂದಿ ಓದಲು ಬರದೇ ಇರತಕ್ಕಂಥ ಏಳು ಸಾವಿರ ಮಕ್ಕಳು ಮತ್ತು ಗಣಿತ ಮೂಲಕ್ರಿಯೆ ಮಾಡದೇ ಇರತಕ್ಕಂಥ ಇದು ಕಂಡು ಬಂತು.
ಮಕ್ಕಳ ಶೈಕ್ಷಣಿಕ ಗುಣಮಟ್ಟ ಕಡಿಮೆಯಾಗೋಕೆ ಕಾರಣ ಏನು ಅಂತ ನೋಡಿದ್ರೆ, ಮಕ್ಕಳು ಶಾಲೆಗೆ ಬಾರದೆ ಇರುವುದು, ಶಿಕ್ಷಕರ ಕೊರತೆ, ಇಂತಹ ಅನೇಕ ಕಾರಣಗಳಿಂದ ಪ್ರಾಥಮಿಕ ಮಕ್ಕಳು ಶೈಕ್ಷಣಿಕ ಪ್ರಗತಿ ಸಾಧಿಸಲು ಆಗಿರ್ಲಿಲ್ವಂತೆ. ಈಗ ಜಿಲ್ಲಾ ಶಿಕ್ಷಣ ಇಲಾಖೆ ಅಗತ್ಯ ಕ್ರಮಗಳನ್ನು ಕೈಗೊಂಡಿದೆ. ಶಿಕ್ಷಕರ ಕೊರತೆ ಇದ್ದ ಕಡೆ ಅತಿಥಿ ಶಿಕ್ಷಕರನ್ನ ನಿಯೋಜಿಸಲಾಗಿದೆ. ಈ ಬಾರಿ ಶೈಕ್ಷಣಿಕ ಪ್ರಗತಿ ಆಗಲೇಬೇಕು ಅಂತ ಎಲ್ಲಾ ಪ್ರಾಥಮಿಕ ಶಾಲೆಗಳಿಗೆ ತಾಕೀತು ಮಾಡಲಾಗಿದೆ. ಬರುವ ಜನವರಿ ತಿಂಗಳಿನಲ್ಲಿ ಎಫ್ಎಲ್ಎನ್ ಪರೀಕ್ಷೆ ಅಂದ್ರೆ ಫಂಡಮೆಂಟಲ್ ಲಿಟ್ರಸಿ ಅಂಡ್ ನ್ಯೂಮರಸಿ ಪರೀಕ್ಷೆ ನಿಗದಿ ಮಾಡಲಾಗಿದ್ದು, ಮಕ್ಕಳು ನಿಗದಿತ ಗುರಿ ಸಾಧಿಸದಿದ್ರೆ ಕ್ರಮ ಕೈಗೊಳ್ಳೋ ಎಚ್ಚರಿಕೆ ನೀಡಲಾಗಿದೆ. ಜೊತೆಗೆ ಮಕ್ಕಳಿಗೆ ಓದು ಬರಹ ಬಾರದೇ ಇದ್ರೆ ಆಯಾ ಶಾಲೆಯ ಮುಖ್ಯೋಪಾಧ್ಯಾಯರ ವಾರ್ಷಿಕ ಬಡ್ತಿ ತಡೆ ಹಿಡಿತೀವಿ ಅಂತ ಎಚ್ಚರಿಕೆಯನ್ನು ನೀಡಲಾಗಿದೆ.
ಓದು, ಬರಹ, ಗಣಿತ ಮೂಲಕ್ರಿಯೆ ಬಗ್ಗೆ ಈ ಸಲ ಮೂಲಕ್ರಿಯೆಗಳು ಬರ್ತಾವ ಅನ್ನೋ ಬಗ್ಗೆ ನಾವು ಈ ಸಲ ಪ್ರಾಮಾಣಿಕವಾಗಿ ಪರಿಶೀಲನೆ ಮಾಡ್ತೀವಿ ಮತ್ತು ಮಕ್ಕಳ ಬರುತ್ತೆ ಅನ್ನೋ ಬಗ್ಗೆ ಚೆಕ್ ಮಾಡ್ತೀವಿ ಅಂತ ನಾವು ಹೇಳಿದಾಗ, ಈ ರೀತಿ ನಾವು ಅದು ಬರದೇ ಇದ್ದರೆ ನಿಮ್ಮ ಒಂದು ವಾರ್ಷಿಕ ಬಡ್ತಿ ತಡೆ ಹಿಡಿತೀವಿ ಅಂತೇಳಿ ಶಿಕ್ಷಕರಿಗೆ ನಾವು ನೋಟಿಸ್ ಕೊಟ್ಟೆವು ಸರ್.
ಏನೇ ಹೇಳಿ ಏಳನೇ ತರಗತಿ ಪಾಸಾದ್ರೂ ಸಾವಿರಾರು ಮಕ್ಕಳಿಗೆ ಓದಲು ಬರೆಯಲು ಬಾರದೇ ಇರೋದು ನಮ್ಮ ಶಿಕ್ಷಣದ ಗುಣಮಟ್ಟಕ್ಕೆ ಹಿಡಿದ ಕನ್ನಡಿಯಾಗಿದೆ. Sanjay, T V nine, Koppal.